ಭರವಸೆಯೊಂದಿಗೆ ನಂಬಿಕೆಯ ವೈವಿಧ್ಯ ವಿನ್ಯಾಸದ ಚಿನ್ನ ಬೆಳ್ಳಿಯ ಸಿದ್ಧ ಮತ್ತು ತಯಾರಿಸಿಕೊಡುವ ಆಭರಣದ ಮಳಿಗೆ unique jewellery. Unique Gold and Silver Jewellery, Hosangadi.
Uppala ಪತ್ವಾಡಿಯ ಮನೆಯೊಂದರಿಂದ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಮಾದಕ ವಸ್ತುಗಳನ್ನು ವಶಪಡಿಸಿಕೊಂಡ ಪ್ರಕರಣದ ಮುಂದಿನ ತನಿಖೆಗಾಗಿ ವಿಶೇಷ ಪೊಲೀಸ್ ತಂಡವನ್ನು ನೇಮಕಗೊಳಿಸಲಾಗುವುದಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಿ ಶಿಲ್ಪಾ ಸುದ್ದಿಗಾರರಿಗೆ ತಿಳಿಸಿದ್ದಾರೆ. ಮಾದಕ ವಸ್ತು ಪ್ರಕರಣಕ್ಕೆ ಸಂಬಂಧಿಸಿ ಬಂಧಿತನಾದ ಅಸ್ಕರ್ ಅಲಿ ಆರ್ಥಿಕವಾಗಿ ಹಿಂದುಳಿದವನೆನ್ನಲಾಗಿದ್ದು, ಪದವಿ ಶಿಕ್ಷಣ ಪಡೆದಿರುವ ಅಸ್ಕರ್ ಅಲಿಯನ್ನ ಮಧ್ಯವರ್ತಿಯನ್ನಾಗಿ ಬಳಸಿಕೊಂಡು ಈ ವ್ಯವಹಾರ ನಡೆಸಿರುವ ಶಂಕೆ ಇದೆ. ಆತನಿಗೆ ಹಣ ನೀಡಿ ಬೆಂಬಲಿಸಿದ್ದವರನ್ನ ಪತ್ತೆ ಹಚ್ಚುವ ತನಿಖೆಯನ್ನ ಪ್ರಾರಂಭಿಸಲಾಗಿದೆ. ಆದರೆ ತನಿಖೆಗೆ ತೊಂದರೆಯಾಗಬಾರದೆಂಬ ಕಾರಣದಿಂದ ಹೆಚ್ಚಿನ ಮಾಹಿತಿಯನ್ನ ಹಂಚಿಕೊಳ್ಳಲು ಪ್ರಸ್ತುತ ಸಾಧ್ಯವಿಲ್ಲ ಎಂದು ಡಿ ಶಿಲ್ಪಾ ತಿಳಿಸಿದರು. ಅಸ್ಕರ್ ಅಲಿಯ ಆಸ್ತಿಗಳನ್ನ ಜಪ್ತಿ ಮಾಡುವ ಪ್ರಕ್ರಿಯೆ ಆರಂಭವಾಗಿದೆ. ಬ್ಯಾಂಕ್ ಖಾತೆಗಳನ್ನ ಮತ್ತು ವಾಹನಗಳನ್ನ ಕೂಡ ಜಪ್ತಿ ಮಾಡಲಾಗುವುದು. ಕೇರಳದಲ್ಲೇ ದೊಡ್ಡ ಮಾದಕ ವಸ್ತು ದಾಳಿ ವಿಶೇಷ ಪೊಲೀಸ್ ತಂಡದ ಸಂಯುಕ್ತ ಪ್ರಯತ್ನದಿಂದಲೇ ಸಾಧ್ಯವಾಗಿದೆ ಎಂದು ಅವರು ಹೇಳಿದರು. ಮಾದಕ ವಸ್ತು ಮಾಫಿಯಾಗಳ ವಿರುದ್ಧ ಸಾರ್ವಜನಿಕರು ಸಮರ್ಪಕವಾಗಿ ಸಹಕಾರ ನೀಡಬೇಕೆಂದು ಅವರು ಮನವಿ ಮಾಡಿದರು. ಪತ್ವಾಡಿಯ ಮನೆಯಲ್ಲಿನ ಪರಿಶೀಲನೆಯಿಂದ 3.400 ಕೆಜಿ ಎಂಡಿಎಂಎ, 640 ಗ್ರಾಂ ಗಾಂಜಾ, 96.96 ಗ್ರಾಂ ಕೊಕೇನ್, 30 ಲಹರಿಯ ಗುಳಿಗೆಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಅಸ್ಕರ್ ಅಲಿಯನ್ನ ಮತ್ತೆ ವಶಕ್ಕೆ ಪಡೆದು ವಿಚಾರಣೆ ನಡೆಸಲು ಪೊಲೀಸರು ಸಿದ್ಧತೆ ನಡೆಸುತ್ತಿದ್ದಾರೆ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.